E9 ನ್ಯೂಸ್ಗೆ ಸ್ವಾಗತ. ನಾನು ಸೌಮ್ಯ ಸತೀಶ್. ವಾರ್ಡ್ ಸಂಖ್ಯೆ 23ರಲ್ಲಿ ಕೊರೆಸಿರುವ ನೂತನ ಕೊಳವೆ ಬಾವಿಯಲ್ಲಿ ಉತ್ತಮ ನೀರು ಸಿಕ್ಕಿದೆ: ಮಾಜಿ ನಗರಸಭೆ ಸದಸ್ಯ ಸಾದಿಕ್ ಪಾಷಾ. ನಗರದ ಕೆಜಿ ಮೊಹಲ್ಲಾ, ಕುಶಾಲ್ ನಗರ ಹಾಗೂ ದರ್ಗಾ ಮೊಹಲ್ಲಾ ಬಡಾವಣೆಗಳ ನೀರಿನ ಬವಣೆ ತಪ್ಪಿಸಲು ಅಲಾಮಿನ್ ಶಾಲೆ ಆವರಣದಲ್ಲಿ ನಗರಸಭೆಯ 15 ಫೈನಾನ್ಸ್ ಅಡಿಯಲ್ಲಿ ಕೊಳವೆ ಬಾವಿ ಕೊರೆಸಿದ್ದು, ದೇವರ ದಯೆಯಿಂದ ಉತ್ತಮ ನೀರು ಬಿದ್ದಿದೆ ಎಂದು ವಾರ್ಡ್ ಸಂಖ್ಯೆ 23ರ ನಗರಸಭೆ ಸದಸ್ಯೆ ಅಜರ್ ನಜ್ರೀನ್ ಅವರ ಗಂಡ ಮಾಜಿ ನಗರಸಭೆ ಸದಸ್ಯ ಸಾದಿಕ್ ಪಾಷಾ ತಿಳಿಸಿದರು. ಸ್ಥಳಕ್ಕೆ ಭೇಟಿ ನೀಡಿದ್ದ ಮಾಧ್ಯಮದವರೊಂದಿಗೆ ಅವರು ಮಾತನಾಡಿ, ಸುಮಾರು 1060 ಅಡಿಗಳನ್ನು ಕೊರೆಸಿರುವ ಕೊಳವೆ ಬಾವಿಯಲ್ಲಿ ಸುಮಾರು 2.5 ಇಂಚು ನೀರು ಬಿದ್ದಿದ್ದು, ವಾರ್ಡ್ ಸಂಖ್ಯೆ 23ರ ಸುತ್ತಮುತ್ತಲಿನ ಬಡಾವಣೆಗಳಿಗೆ ಹಾಗೂ ವಾರ್ಡ್ನಲ್ಲಿರುವ ಮಸೀದಿ, ಶಾಲೆ ಹಾಗೂ ಆಸ್ಪತ್ರೆಗೆ ನೀರು ಒದಗಿಸಲು ಅನುಕೂಲವಾಗಿದೆ ಎಂದು ವಿವರಿಸಿದರು. E9 news cameraman Naveed Pasha ಜೊತೆ ಪ್ರಕಾಶ್ ಮಾಮಿ, ಕೋಲಾರ.
ಇದರಿಂದ ಆಗ್ತದೆ ಸರ್ ಇದು?
ಇದು 15 ಫೈನಾನ್ಸಿಂದ, 15 ಫೈನಾನ್ಸ್ ಅಲ್ಲಿ ಈ ಬೋರ್ ಆಗಿರೋದ್ರಿಂದ ನಮ್ಮ ಕೆಜಿ ಮೊಹಲ್ಲ ವಾರ್ಡ್ 23ರವರೆಗೆ ದೇವರು ಅಲ್ಲ ನಮ್ಮ ಮೊಹಲ್ಲ ಅವ್ರದ್ದು ಮುಖ ನೋಡಿ ಏನು ನೀರು ಕೊಟ್ಟಿದ್ದಾರೆ. 2, 2.5 ಇಂಚ್ ನೀರು ಬಂದಿದೆ. ಈ ನೀರು ಬಂದು ನಮ್ಮ ಕೆಜಿ ಮೊಹಲ್ಲ, ಆಮೇಲೆ ನಮ್ಮ ಕುಶಾಲ್ ನಗರ್ ಅವ್ರಿಗೆ, ಆಮೇಲೆ ಇದು ಸರೌಂಡಿಂಗ್ ಸ್ಕೂಲ್ಸ್ ಇದೆ, ಕಾಲೇಜಸ್, ಹಾಸ್ಪಿಟ್ಲ್ ಐತೆ, ಮಸ್ಜಿದ್ ಇದೆ, ಎರಡು ಮಸ್ಜಿದಿ, ಅವ್ರಿಗೆಲ್ಲ ನಾವು ಅನುಕೂಲ ಮಾಡುವಂಥ ನನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಇದು ಬೋರ್ ಹಾಕಿದ್ದೀನಿ. ಅದೇ ಥರ ದೇವರು ಕೂಡ ನಮ್ಮ ನಿಯತ್ ನೋಡಿ ಇಲ್ಲಿ ನೀರು ಕೊಟ್ಟಿದೆ. ನಾವು ಕೆಜಿ ಮೊಹಲ್ಲ ಜನದಿಂದ, ಆಮೇಲೆ ಕುಶಾಲ್ ನಗರ್, ದರ್ಗಾ ಮೊಹಲ್ಲದವರು, ನಾವು ಮುನ್ಸಿಪಾಲ್ಟಿ ಅವ್ರಿಗೆ ಧನ್ಯವಾದ ಹೇಳೋಕ್ಕೆ, thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಟೋಟಲ್ ಎಷ್ಟು ಇಂಚು ಸರ್ ಸಿಕ್ಕಿರೋದು ನೀರು?
ಇದು 1060 ಅಡಿ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. 1060, 1060, 1060 ಅಡಿ ಹೋಗಿದೆ ಅದು. ಏನು ನೀರು ಸಿಕ್ಕಿದ್ರೆ ಅದೇ ದೊಡ್ಡ ಖುಷಿ ನಮ್ಗೆ. ಇವಾಗ ನಮ್ಮ ಕೆಜಿ ಮೊಹಲ್ಲ ಅವ್ರಿಗೆ, ಕುಶಾಲ್ ನಗರ್ ಅವ್ರಿಗೆ, ಎಲ್ಲರಿಗೆ ನಾವು ಅನುಕೂಲ ಮಾಡಬೇಕು ಅಂತ ಮನಸ್ಸಿನಿಂದ ನಾವು ಹಾಕಿದ್ದೀನಿ. ಅದೇ ಥರ ದೇವರು ನೀರು ಕೊಟ್ಟಿದ್ದಾರೆ. ಭಾಳ ಎಷ್ಟು ಜಲ್ದಿ ಆಗುತ್ತೋ ಅಷ್ಟು ಜಲ್ದಿ ನಾವು ಇದು ಕಲೆಕ್ಷನ್ ಕೊಡೋಕ್ಕೆ ಇಷ್ಟಪಡ್ತೀನಿ. Thanks ನಯ್ಯ ಸರ್.
ಓಕೆ.